ಬರಗೂರು ಗ್ರಾಮದಲ್ಲಿ ಲತೀಫ್ ಅವರ ನಿವಾಸದಲ್ಲಿ ಎಲ್ಲ ಸಮಸ್ತ ಹುಲಿಕುಂಟೆಯಲ್ಲಿ ಎಲ್ಲ ಮುಖಂಡರು ಬಂದು ಆಚರಣೆ ಮಾಡೋದು ಸಂತೋಷ ಆಗಿದೆ. ಮತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ನಿಮ್ಮ ಏನು ನಿಮ್ಮ ಪ್ರೀತಿ, ಆದರ, ಗೌರವ ಇದೆ, ಇದನ್ನು ನಾನು ಉಳಿಸ್ಕೊಂಡು ಹೋಗ್ತೇನೆ. ನನ್ನ ಉಸಿರಿನವರೆಗೂ ನಾನು ಈ ಕ್ಷೇತ್ರದ ಮತ್ತು ನಮ್ಮ ಎಲ್ಲ ಏನು ನಮ್ಮ ಜನರಿದ್ದೀರಿ, ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ ಮತ್ತು ನಿಮ್ಮ ಋಣವನ್ನ ತೀರ್ಸೇ ತೀರಿಸ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಈ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಬಾಂಧವ್ಯಗಳನ್ನ ಹೆಚ್ಚಿಸೋಕೆ ಮತ್ತು ಆ ಬ- ಏನೋ ನಮ್ಮ ಗೌರವವನ್ನು ಪಡ್ಕೊಳ್ತಾ ನಮ್ಮಂತವ್ರಿಗೆ ಈಗ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಎಲ್ಲೋ ಒಂದ್ ಕಡೆ ನಾವು ಈ ಈ ಕ್ಷೇತ್ರದ ಜನವನ್ನ, ಈ ಕ್ಷೇತ್ರದ ಋಣವನ್ನ ತೀರಿಸುವ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಇವತ್ತು ನಿಮ್ಮ ನೀವೇನು ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿ, ಏನು ನಮ್ಮ ಮೇಲೆ ಇರ್ತಕ್ಕಂಥ ಗೌರವ, ಏನು ನಮಗೆ ಜವಾಬ್ದಾರಿ ಇಟ್ಟಿದ್ದೀರಿ, ಅದನ್ನ ಶ- ಚಾಚೂ ತಪ್ಪದೆ ನನ್ನ ಕೈಲಾದ ಸೇವೆಯನ್ನ ಸಮಸ್ತ ಜನರಿಗೆ, ನಾಗರಿಕ ಎಲ್ಲರಿಗೂ ಮಾಡ್ತೀನಿ ಅಂತೇಳಿ ಈ ಟೈಮಲ್ಲಿ ಹೇಳ್ತಾ, ನನ್ನ ಗೌರವ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ಮಾತನಾಡಿಸ್ತೇನೆ.
ಜೈ ನಾಗಣ್ಣನವ್ರಿಗೆ, ಜೈ ನಾಗಣ್ಣನವ್ರಿಗೆ. ತನ್ನ ಅಧಿಕಾರಿ ಅಂತಕ್ಕಂಥ ತಾನು ಒಬ್ಬ ಸರ್ಕಾರಿ ಅಧಿಕಾರಿ ಅಂತಕ್ಕಂಥ ಒಂದು ಅಹಂ ಇಲ್ಲದೆ ಜನಸಾಮಾನ್ಯರ ಜನಸಾಮಾನ್ಯರ ಮಧ್ಯೆ ಬೆರೆತು ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಿ ಯಾವುದೇ ಸಮಯದಲ್ಲೂ ಎಂಥ ಒಂದು ವ್ಯಕ್ತಿ ಕರೆ ಮಾಡಿದ್ರು ಕೂಡ ಅದಕ್ಕೆ ಪ್ರತಿಕ್ರಿಯೆ ನೀಡಿ ಅವ್ರಿಗೆ ಸಹಕಾರ, ಅವ್ರಿಗೆ ಬೇಕಾದಂತ ಒಂದು ಸಹಕಾರ ಮಾಡಿ ಸಹಾಯ ಮಾಡಿ ಎಷ್ಟೋ ಜನರನ್ನ, ಬಡವರನ್ನ ಗುರುತಿಸಿ ಆರ್ಥಿಕ, ಸಾಮಾಜಿಕ ಎಲ್ಲಾ ವಿಧವಾದಂತಹ ಸಹಾಯ ಮಾಡಿರ್ತಕ್ಕಂಥ ಮಹಾನ್ ನಮ್ಮ ಭಾಗದ ಚೇತನ, ನಮ್ಮ ಭಾಗದ ಒಂದು ಶಕ್ತಿ ಡಾಕ್ಟರ್ ಶ್ರೀ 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 ನಾಗಣ್ಣನವ್ರಿಗೆ ವಿಶೇಷವಾದಂತಹ ಈ ಭಾಗದ ಮತ್ತು ತಾಲೂಕಿನ ಎಲ್ಲರ ಪರವಾಗಿ, ಈ ಶುಭಾಶಯ ಹುಲಿಕುಂಟೆ ಹೋಬಳಿಯ ಪರವಾಗಿ, ಬರಗೂರಿನ ಪರವಾಗಿ, ಅದರಲ್ಲೂ ವಿಶೇಷವಾಗಿ ಈ ನಮ್ಮ ಲತೀಫ್ ನಾವೊಬ್ರು ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅವ್ರು ಒಳ್ಳೇದಾಗ್ತಾ ಮತ್ತೆ ಎಲ್ಲರ ಪರವಾಗಿ ಅವ್ರಿಗೆ ಜನ್ಮ ಜನ್ಮದಿನದ ಶುಭಾಶಯಗಳು ಮತ್ತು ನೂರು ವರ್ಷ ಸಂತೋಷವಾಗಿ ಸುಖ ಶಾಂತಿ ಸಂತೋಷ ಬಾಳ್ಲಿ. ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ, ಈ ಸುದಿನ ನಿನ್ನ ಜನ್ಮದಿನ. Happy birthday to you, happy birthday to you. ಈ ಶುಭ ಸಂದರ್ಭದಲ್ಲಿ ಇಲ್ಲಿನವರೆಗೂ ಒಬ್ಬ ಅಧಿಕಾರಿಯ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಭಾಗದ, ನಮ್ಮ ತಾಲೂಕಿನ, ನಮ್ಮ ಕ್ಷೇತ್ರದ ಶಾಸಕರಾಗಿ ಸೇವಿಸ್ತಕ್ಕಂಥ ಸೌಭಾಗ್ಯವನ್ನ ನಮ್ಮ ಕೊಳ್ಳಿ, ಮಧುರಾಂಜನೆ ಕೊಳ್ಳಿ. ಓ ಮನೋಜವಂ ಮಾರುತಿ ತುಲ್ಯವೇಗಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮಾಂಜನೇಯ ಬರಗೂರಾಂಜನೇಯ ಕೃಪಾ ಕಟಾಕ್ಷ ಪ್ರಾಪ್ತಿರಸ್ತು. ಶತಮಾನಂ ಭವತಿ ಶತಾಯುಷ್ ಪುರುಷ ಶತೇಂದ್ರಿಯಂ ಆಯುಷ್ಯವೇಂದ್ರಿಯಂ ಪ್ರತಿಷ್ಠಿತಿ. ಶ್ರೀ ನಾರಸಿಂಹ ಕೃಪಾ ಕಟಾಕ್ಷ ಪ್ರಾಪ್ತಿರಸ್ತು. ಬರಗೂರು ಮಹೇಂದ್ರೇಶ್ವರ ಕೃಪಾ ಕಟಾಕ್ಷ ಪ್ರಾಪ್ತಿರಸ್ತು. ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್.
ಜನಪ್ರಿಯ, ಪ್ರಾಮಾಣಿಕ, ದಕ್ಷ ಅಧಿಕಾರಿ, ಈ ಭಾಗ ಕಂಡಂತಹ ದಕ್ಷ ವ್ಯಕ್ತಿ, ಸಾ- ಸಾಮಾಜಿಕ ಕಳಕಳಿಯುಳ್ಳಂತ ಮಹಾನ್ ಚೇತನ, ಜಾತ್ಯತೀತ ಮತ್ತು ಎಲ್ಲಾ ವರ್ಗದವರನ್ನು ಪ್ರೀತಿ.
ಯಜಮಾನ್ರ, ಹಿಂದಕ್ಕೆ ಹೋಗಿ.
Thank you.